ಯಾಕಂತಂದರೆ ನಾವು ಓಪನ್ ಆಗೇ ಚಾಲೆಂಜ್ ಮಾಡ್ತೀನಿ ಎಲ್ಲರ ಹತ್ರ.
ಹೌದು.
ನಾನು ಯಾವುದಕ್ಕೂ ಭಯ ಬಿದ್ದು ಅವಶ್ಯಕತೆ ಇಲ್ಲ ನನಗೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಸುಳ್ಳು ಮೋಸ ಮಾಡ್ತಾಯಿಲ್ಲ, ನಾನು ಯಾರಿಗೇನು ಹೇಳಲ್ಲ.
ಹ್ಞೂ
ಬರ್ತೀರಾ, ನೀವು ತ್ರಿಶೂಲ ಹಿಡ್ಕೊಂತೀರಾ, ಕುತ್ಕೊಂತೀರಾ, ಅಲ್ಲಿ ಏನು ಪ್ರಾಬ್ಲಮ್ ಇದೆ, ಏನು ತೊಂದರೆ ಇದೆ ನೀವು ಕಣ್ಣಾಗ ನೋಡ್ತೀರಾ ಲೈವ್.
ಹ್ಞೂ ಹ್ಞೂ.
ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು ಮನೆಯಲ್ಲಿ, ಹಂಗಾಗಿ ವೀಡಿಯೋಸ್ ನೋಡ್ಕೊಂಬಂದು ಯೂಟ್ಯೂಬಲ್ಲಿ. ಫಸ್ಟ್ ನಾನು ತ್ರಿಶೂಲ ಹಿಡ್ಕೊಂಡೆ, ನನಗದೇನು ಫೀಲಿಂಗ್ ಗೊತ್ತಾಗಲಿಲ್ಲ. ಹಂಗಾಗಿ ನನ್ನ ಮಗನ ಕೈಲಿ ಕೊಟ್ಟೆ. ಅಮ್ಮ ಅಮ್ಮ ಮಗನ ಮೈಯಲ್ಲಿ ಬಂದು ಏನು ಸಮಸ್ಯೆ, ಏನು ಯಾಕೀಗಾಗಿದೆ, ಯಾರು ನಮಗೆ ತೊಂದರೆ ಕೊಡ್ತಿರೋದು, ಯಾಕೆ ಆರೋಗ್ಯ ಸಮಸ್ಯೆ ಆಗ್ತಿದೆ, ಅದನ್ನೆಲ್ಲ ಹೇಳಿ ಅದಕ್ಕೆ ಪರಿಹಾರನೂ ಹೇಳಿದಾಳೆ.
ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಭಕ್ತರಳ್ಳಿಗೆ ಬಂದಿದ್ದೀನಿ. ಯಾಕಂದರೆ ನನಗೆ ಕಮೆಂಟ್ಸ್ ಬಂದಿತ್ತು, ತ್ರಿಶೂಲದ ಬಗ್ಗೆ ಇನ್ನೂ ಮಾಹಿತಿ ಕೊಡಿ ಅಂತ ನನಗೆ ಕಮೆಂಟ್ಸ್ ಹಾಕಿದರು ನಮ್ಮ ಭಕ್ತಾದಿಗಳು, kalikadevi ಭಕ್ತಾದಿಗಳು. ಅದಕ್ಕಾಗಿ ನಾನಿವತ್ತು ಇಲ್ಲಿಗೆ ಬಂದಿದ್ದೀನಿ ಗೈಸ್. ತ್ರಿಶೂಲ ಯಾರು ಇಟ್ಕೊಳ್ತಾರೆ ಅವರ ಹತ್ರ ಹೋಗಿ ಅನುಭವ ಇತ್ತು ತ್ರಿಶೂಲ ಇಟ್ಕೊಂಡು, ಆ ಕ್ವಶನ್ ಎಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಇದು ಹೇಳ್ತಾ ನಾವು ದೇವಸ್ಥಾನ ಒಳಗಡೆ ಹೋಗಿ ತ್ರಿಶೂಲದ ಅನುಭವ ಆಗಿರೋರನ್ನ ನಾನು ನಿಮ್ಮ ಹತ್ರ ಮಾತಾಡಿಸ್ತೀನಿ ಗೈಸ್. ಇದು ಹೇಳ್ತಾ ನಾವೆಲ್ಲ ಒಳಗಡೆ ಹೋಗಿ ಅವ್ರ ಹತ್ರ ಮಾತಾಡೋಣ ಬನ್ನಿ.
ನನ್ನ ಹೆಸರು ಶಿವಕುಮಾರಿ ಅಂತ. ನಾನು ಆವಳಹಳ್ಳಿ ಹತ್ರ ವೀರನಹಳ್ಳಿ ಅನ್ನೋ ಊರಿಂದ ಬಂದಿದ್ದೀನಿ. ಇದು ಎರಡನೇ ವಾರದಿಂದ ಬರ್ತಾ ಇದ್ದೀನಿ ನಾನು. ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು ಮನೆಯಲ್ಲಿ, ಹಂಗಾಗಿ ವೀಡಿಯೋಸ್ ನೋಡ್ಕೊಂಬಂದು ಯೂಟ್ಯೂಬಲ್ಲಿ. ಫಸ್ಟ್ ನಾನು ತ್ರಿಶೂಲ ಹಿಡ್ಕೊಂಡೆ, ನನಗದೇನು ಫೀಲಿಂಗ್ ಗೊತ್ತಾಗಲಿಲ್ಲ. ಹಂಗಾಗಿ ನನ್ನ ಮಗನ ಕೈಲಿ ಕೊಟ್ಟೆ. ಅಮ್ಮ ಅಮ್ಮ ಮಗನ ಮೈಯಲ್ಲಿ ಬಂದು ಏನು ಸಮಸ್ಯೆ, ಏನು ಯಾಕೀಗಾಗಿದೆ, ಯಾರು ನಮಗೆ ತೊಂದರೆ ಕೊಡ್ತಿರೋದು, ಯಾಕೆ ಆರೋಗ್ಯ ಸಮಸ್ಯೆ ಆಗ್ತಿದೆ, ಅದನ್ನೆಲ್ಲ ಹೇಳಿ ಅದಕ್ಕೆ ಪರಿಹಾರನೂ ಹೇಳಿದಾಳೆ. ಪರಿಹಾರನೂ ಮಾಡ್ಕೋತಾ ಇದ್ದೀವಿ ನಾವಿವಾಗ, ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತು ಇವತ್ತು ಎರಡನೇ ವಾರ ಬಂದಿದ್ದೀವಿ. ನಮಗೆ ಅಮ್ಮ ತಾಯಿ ಇದ್ದಾಳೆ ಅಂತ ಅನಿಸಿದೆ. ನಮ್ಮ ಇಲ್ಲಿಂದ ಹೋದಾಗ ಫಸ್ಟ್ನೇ ವಾರ ಅಮ್ಮ ನಮ್ಮ ಜೊತೆ ಮನೆಗೆ ಬಂದು ದೇವ್ರ ಮನೇಲಿ ಕೂತಂಗೆ ನಮಗೆ ಫೀಲ್ ಆಯ್ತು. ಅದು ನನಗೆ ಫೀಲ್ ಆಯ್ತು ನೈಟು. ಗೊತ್ತಾಗುತ್ತೆ ತಾಯಿ ಪಾಸಿಟಿವ್ ಎನರ್ಜಿ ನಮ್ಮ ಜೊತೆ ಬರೋದು ಗೊತ್ತಾಗುತ್ತೆ ನಮಗೆ, ಕ್ಯಾರಿ ಆಗುತ್ತೆ. ಹಂಗಾಗಿ ಎರಡನೇ ವಾರನೂ ನಾನು ಅದಕ್ಕೆ ಬಂದೆ ಇವತ್ತು. ನಮ್ಮ ಮನೆಯವ್ರ ಕೆಲ್ಸಕ್ಕೆ ರಜಾ ಹಾಕ್ಸಿನೇ ಕರ್ಕೊಂಬಂದೆ.
ಹ್ಞೂ ಹ್ಞೂ
ತಾಯಿ ಖಂಡಿತವಾಗ್ಲೂ ನಂಬ್ಕೊಂಬಂದ್ರೆ ಕಷ್ಟ ಪರಿಹಾರ ಆಗುತ್ತೆ, ನಂಬಬೇಕು.
ಆಗುತ್ತಾ?
ಎಲ್ರಿಗೂ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ನಂತರ ಎಲ್ಲರ ಸಮಸ್ಯೆನೂ ಸಾಲ್ವ್ ಆಗಲಿ. ಜೈ Kalikamba.
Okay madam, thank you madam.
ನಮಸ್ಕಾರ ಸ್ವಾಮಿಗಳೇ, ಎಲ್ಲ ಕಡೆ ಒಂದೇ ಮಾತು, kalikadevi ಪವಾಡದಲ್ಲಿ ತ್ರಿಶೂಲ ಚಮತ್ಕಾರ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ.
ಸರ್ ನಮಸ್ತೆ. ಹೌದು ಸರ್.
ಅವ್ರು ಕೆಲವರು ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ತ್ರಿಶೂಲದ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ನೀವು ಹೇಳಿ.
ಸರ್, ಖಂಡಿತವಾಗಿ ಇದೇ ತ್ರಿಶೂಲನೇ, ಇದೇ ತ್ರಿಶೂಲ ಇಲ್ಲಿ ಹತ್ತಿದ್ದಾವೆ, ಇಲ್ಲಿ ಹತ್ತಿದ್ದಾವೆ.
ಹಾಂ.
ಬೇಕಾದ್ರೆ ಇನ್ನೂ ಹತ್ತಂದ್ರೂ ಇನ್ನೂ ಹತ್ತು ತಂದ್ರೂ ಅದರಲ್ಲಿ ಅಮ್ಮನವರ ಪವಾಡ ಸಿಗುತ್ತೆ.
ಹ್ಞೂ ಹ್ಞೂ
ಖಂಡಿತವಾಗಿ ಇದೇ ರೀತಿ ತ್ರಿಶೂಲ ಹಿಡ್ಕೊಂಡು ಕಣ್ಣು ಮುಚ್ಚಿ ಥರ ಕೂತ್ಕೊಂಡ್ರೆ ಒಬ್ಬೊಬ್ಬರಿಗೆ ಒಂದು 10 ಸೆಕೆಂಡಲ್ಲೇ ಕಾಣಿಸುತ್ತೆ.
ಹ್ಞೂ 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 ಹಾಂ ಹಾಂ
ಕೆಲವೊಬ್ಬರಿಗೆ 5 ನಿಮಿಷ 6 ನಿಮಿಷ ಆದರೂ ಆಗುತ್ತೆ, ಒಬ್ಬೊಬ್ಬರಿಗೆ ಅರ್ಧ ಅವರ್ ಆದರೂ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಅವರು ಹರಕೆಗಳ ಮೇಲೆ, ಅವ್ರು ವಾಮಾಚಾರ ಆಗಿರೋದ್ರ ಮೇಲೆ ಡಿಪೆಂಡ್ ಆಗಿಬಿಡುತ್ತೆ.
ಹ್ಞೂ ಹಾಂ ಹಾಂ
ಈಗ ಚೌಡಿ ಪ್ರಯೋಗ ಇವೆಲ್ಲ ಆಗಿದ್ದಿದ್ರೆ ಕಷ್ಟ ಆಗುತ್ತೆ, ಅವೆಲ್ಲ ಕಾಣಲ್ಲ.
ಹ್ಞೂ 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 ಹಾಂ ಹಾಂ
ಅಂದರೆ ಕಾಣುತ್ತೆ ಮಕ್ಕಳಿಗೆ. ಆ ಮಕ್ಕಳಿಗೆ ಅಂದರೆ ಈಗ 10 ವರ್ಷ, 15 ವರ್ಷ, 20 ವರ್ಷ ಈ ಥರ ಮಕ್ಕಳಿಗೆ ಕಾಣಿಸುತ್ತೆ.
ಹಾಂ ಹಾಂ ಓಕೆ.
ಯಾರ ಮೇಲೆ ವಾಮಾಚಾರ ಆಗಿರುತ್ತೆ ಒಬ್ಬೊಬ್ರಿಗೆ ಅವ್ರಿಗೂ ಕಾಣಿಸುತ್ತೆ.
ಹಾಂ ಹಾಂ
ಈಗ ಮೊನ್ನೆ ಬಳ್ಳಾರಿಯಿಂದ ಒಬ್ಬರು SI inspector ಬಂದಿದ್ರು, ಸಬ್ ಇನ್ಸ್ಪೆಕ್ಟರ್ ಅವರು 4 ಜನ ಬಂದಿದ್ರು.
ಹ್ಞೂ ಹ್ಞೂ
ಟೋಟಲ್ ಅವ್ರಿಗೆ ಎಲ್ಲರಿಗೂ ಸ್ಮಶಾನದಲ್ಲಿ ಚೌಡಿ ಪ್ರಯೋಗ ಆಗಿತ್ತು.
ಹಾಂ ಹಾಂ ಹ್ಞೂ ಹ್ಞೂ
ಅದನ್ನೆಲ್ಲ ಸರಿಪಡಿಸ್ಕೊಟ್ಟಿದ್ದೀರಿ, ಸರಿನಾ? ಅವ್ರನ್ನ ಕೇಳಿದೆ ನಾನು, ಸರ್ ಈ ಥರ ನಿಮ್ಮದು ವಿಡಿಯೋ ಮಾಡ್ತಾಯಿದ್ದೀನಿ, ಯೂಟ್ಯೂಬಲ್ಲಿ ಬಿಡ್ಬೋದಾ ಅಂತಂದರೆ, ಖಂಡಿತ ಬಿಡಪ್ಪ, ನಮಗೇನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಮಗಾಗಿರೋ ತೊಂದರೆ ಆ ಥರ ಬೇರೆ ಎಷ್ಟೋ ಜನ ಇದ್ದಾರೆ, ಅವ್ರಿಗೂ ಆ ಥರ ಪರಿಹಾರ ಇಲ್ಲಿ ಸಿಗಲಿ.
ಹಾಂ ಹಾಂ
ಎಲ್ಲ ಕಡೆ ನಾನು ಓಡಾಡಿ ಓಡಾಡಿ, ನಾನು ಒಂದು ಸರ್ಕಾರಿ ಉದ್ಯೋಗದಲ್ಲಿದ್ರೂ ಎಲ್ಲ ಕಡೆ ಓಡಾಡಿ ಓಡಾಡಿ ನಾನು ಎಲ್ಲಿ ನನಗೆ ಪರಿಹಾರ ಸಿಗಿಲ್ಲ.
ಹಾಂ
ಇಲ್ಲಿ ಇಷ್ಟು ಮಾತ್ರ ನನಗೆ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ
ಏನೋ ಇಷ್ಟೊಂದು ಡೈರೆಕ್ಟಾಗಿ ಅವ್ರು ನೋಡಿದ್ದಾರೆ.
ಹ್ಞೂ ಹ್ಞೂ
ಡೈರೆಕ್ಟಾಗಿ ನೋಡ್ಬಿಟ್ಟು ಲಾಸ್ಟ್ಗೆ ಅವ್ರು ಮಶಾಣದಲ್ಲಿ ತಗೊಂಡೋಗಿ ಪೂಜೆ ಮಾಡಿ, ಅವತ್ತು ದಿವಸನೇ ಅವ್ರು ಬಂದರು, ಬಂದ ದಿವಸನೇ ಮಶಾಣದಲ್ಲಿ ಕರ್ಕೊಂಡೋಗಿ ಹೋಮ ಮಾಡಿ ಅಲ್ಲೇ ಅವ್ರ ಕಣ್ಣು ಮುಂದೆನೇ ಎಲ್ಲ ಬರ್ನಾಯಿತು.
ಹ್ಞೂ
ಅದನ್ನು ನೀವು ವಿಡಿಯೋ ಅದನ್ನು ನೋಡ್ಸಬಹುದು.
ಹಾಂ ಹಾಂ.
ಹೌದು ಸರ್.
ಅಲ್ಲ ಸ್ವಾಮಿಗಳೇ, ಇನ್ನೊಂದು ಮಾತು ಏನಂದರೆ, ಜನಗಳು ಯೂಟ್ಯೂಬಲ್ಲಿ ಕಮೆಂಟ್ ಹಾಕ್ತಾರೆ, ಇದು ಬೂಟಾಟಿಕೆಗಳು ನಡೀತಾ ಇದೆ, ಅದು ನಡೀತಾ ಇದೆ, ಅದಕ್ಕೇನು ಜವಾಬ್ ಕೊಡ್ತೀರಾ ನೀವು?
ಸರ್, ಅದು
ಯಾಕಂದರೆ ಭಕ್ತಾದಿಗಳು ಜಾಸ್ತಿ ಜನ ನಮ್ಮ ವಿಡಿಯೋಗಳು ನೋಡ್ತಾರೆ, ಅದಕ್ಕೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆನ್ಸರ್ ಬೇಕು. ಇಲ್ಲಿ ಅಮ್ಮನವರು ನೆಲೆದಿದ್ದಾರೆ, ಎಲ್ರಿಗೂ ಗೊತ್ತು, ಪವರ್ ಇದೆ ಅಮ್ಮನವ್ರದ್ದು, ಕಷ್ಟಗಳು ಕಾಪಾಡ್ತಾಳೆ ಅನ್ನೋ ನಮ್ಮ ನಂಬಿಕೆ. ಅಂದರೆ ಕೆಲವು ಜನಗಳಿಗೆ ಇದು ಬೂಟಾಟಿಕೆ ಅನ್ನಿಸ್ತದೆ, ಅದ್ರ ಮೇಲೆ ಏನು ನೀವು ಮಾಹಿತಿ ಕೊಡ್ತೀರಾ?
ಸರ್ ಖಂಡಿತವಾಗಿ ಅದನ್ನು ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು.
ಹಾಂ ಹಾಂ
ಅವರು ಬಂದು ಒಂದ್ಸಲಿ ಬಂದು ಕೇಳ್ತಾರೆ, ಈಗ ಪ್ರೀತಿ ಪ್ರೇಮ ವಿಚಾರದ ಕೇಳ್ತಾರೆ, ಮತ್ತು ದೊಡ್ಡ ದೊಡ್ಡ ಹೆಂಗಸರು ಬರ್ತಾರೆ.
ಹ್ಞೂ ಹ್ಞೂ
ಅವ್ರು ಬಂದು ಅಂತರ್ಜಾತಿ ವಿವಾಹ ಈಗ ಅದು ಜಾಸ್ತಿ ಇದೆ, ಬೇರೆ ಜಾತಿಗಳವ್ರನ್ನ ಬೇರೆ, ಅದು ನಾವು ಜಾತಿ ಬಗ್ಗೆ ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ, ಮಾತಾಡಲ್ಲ, ಮುಂದೆ ಮಾತಾಡೋದಿಲ್ಲ.
ಓಕೆ. ಹ್ಞೂ ಹ್ಞೂ ಹಾಂ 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 ಓಕೆ.
ಅದು ನಡೆದಿರೋ ಪಿಕ್ಚರ್ ನಾನು ಹೇಳಬೇಕಲ್ಲ. ಅಂತರ್ಜಾತಿ ವಿವಾಹ ಆಗಿರೋದ್ರಿಂದ ಅವ್ರು ಬಂದು ಅದು ನಮ್ಮ ಹುಡುಗಿ ಬೇಡ, ಹುಡುಗಿ ಇಂಥ ಕ್ಯಾಸ್ಟು, ಈ ಹುಡುಗನ ಇಂಥ ಕ್ಯಾಸ್ಟು, ನಮ್ಗೆ ಈ ಹುಡುಗನ ಬೇಡ, ಅದು ಬಿಡಿಸ್ಕೊಡು ಅಂತ.
ಹ್ಞೂ ಹ್ಞೂ
ನಾವು ಆ ಥರ ಖಂಡಿತ ಇವತ್ತು ಮಾಡಿಲ್ಲ, ಮಾಡಲ್ಲ, ಮುಂದೆ ಮಾಡೋದು ಇಲ್ಲ.
ಹಾಂ ಹಾಂ
ಅಂಥವ್ರು ಮಾತ್ರ ಕಾಮೆಂಟ್ ಹಾಕ್ತಾರೆ. ಮತ್ತು ಈ ಪ್ರೀತಿ ಪ್ರೇಮ ವಿಚಾರದಲ್ಲಿ ಹುಡುಗರು ಬರ್ತಾರೆ, ಹುಡುಗಿರು ಬರ್ತಾರೆ.
ಹ್ಞೂ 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 ಹ್ಞೂ
ನಾನು 4 ವರ್ಷದಿಂದ ಲವ್ ಮಾಡ್ತಾಯಿದ್ದೆ, 5 ವರ್ಷಕ್ಕೆ ಲವ್ ಮಾಡ್ದೆ, ಅದು ನನಗೆ ಗೊತ್ತಿಲ್ಲ. ನೀನು ಲವ್ ಮಾಡ್ತಾಯಿದ್ರೋ ಬಿಟ್ಟಿದ್ರೋ ಅದು ನನಗೆ ಗೊತ್ತಿಲ್ಲ, ಅದು ತಾಯಿಗೆ ಗೊತ್ತಿರುತ್ತೆ.
ಓಕೆ.
ಆ ತಾಯಿ ಅದರೆಲ್ಲ ತೋರಿಸ್ಕೊಡಲ್ಲ.
ಹಾಂ ಹ್ಞೂ ಹ್ಞೂ
ಅವರು ಇದು ಸುಳ್ಳು, ಇದು ಮೋಸ, ಇದು 500 ರೂಪಾಯಿ ವೇಸ್ಟು ಅಂತೇಳಿ ಕಾಮೆಂಟ್ ಮಾಡಿ ಯೂಟ್ಯೂಬ್ಗಳಿಗೆಲ್ಲ ಕಾಮೆಂಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಸಂತೋಷ, ನನಗೇನು ಬೇಜಾರಿಲ್ಲ. ಯಾಕಂತಂದರೆ ಅದು ನಾನು ಒಬ್ಬರನ್ನಾದರೆ ಗೊತ್ತಿ, ಇನ್ನೊಬ್ಬ ಹೇಳಿದಾನ ಉತ್ತಮತೆ ಅಂತೆ, ಅದು ಯಾವುದೋ ಯೂಟ್ಯೂಬ್ ಚಾನಲ್ ಇದೆ ಉತ್ತಮತೆ ಅಂತ, ಅವ್ರು ಬಂದಿದ್ದು ಇದೆಲ್ಲ ಸುಳ್ಳು, ಅವ್ರು ಯಾರಂತ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹಾಂ ಹಾಂ ಹಾಂ
ಈಗ ಹೊಸಕೋಟೆಯಲ್ಲಿ ಸೆಲ್ಫ್ ಟ್ರಾವೆಲ್ಸ್ ಅಂತಿದ್ದಾರೆ, ಅವರೇ ಬಂದು ನಮ್ಗೆ ಗೊತ್ತಿಲ್ಲದ್ರೆ ಅವರೇ ಬಂದು ನಮ್ಮನ್ನು ಪರೀಕ್ಷೆ ಮಾಡ್ಬೇಕಂತ ಅವರೇ ಬಂದು ಕೂತ್ಕೊಂಡ್ರು.
ಹಾಂ ಹಾಂ ಹಾಂ
ಅವ್ರು ಖಂಡಿತ ಎಲ್ಲ ಕಳಿಸ್ತು. ಆಮೇಲೆ ನನಗೆ ಹೇಳಿದ್ರು, ಸರ್ ನಾವು ಥರ ಸೆಲ್ಫ್ ಡ್ರೈವರ್ಸ್ ಹೊಸಕೋಟೆ ಏನು ಸರ್ ಅಂತಂದ್ರೆ
ಹಾಂ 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 ಹಾಂ. ಅಂದರೆ ಯೂಟ್ಯೂಬರ್ಸ್ ಬಂದು ಕೂಡ ಇಲ್ಲಿ ಕೂತ್ಕೊಂಡು ಚಮತ್ಕಾರ ನೋಡ್ತಾ ಇದ್ದಾರೆ ಅಮ್ಮನವ್ರದ್ದು.
ನೋಡಿದ್ದಾರೆ. ಮತ್ತು ನಮ್ಮನ್ನು ಪರೀಕ್ಷೆ ಮಾಡೋಕೆ ಅವ್ರು ನಮ್ಗೆ ಹೇಳ್ದಿರನೇ ಬಂದಿದ್ದಾರೆ, ಅರ್ಥ ಆಯ್ತಾ?
ಹ್ಞೂ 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 ಓಕೆ ಓಕೆ.
ಅವರು ನೋಡಿ ಖುಷಿಪಟ್ಟರು, ತುಂಬ ಖುಷಿಪಟ್ಟರು
ಇಲ್ಲಿ ಏನೇನು ಸಮಸ್ಯೆಗಳಿಗೆ ಪರಿಹಾರ ಮಾಡಿಸ್ಕೊಡ್ತೀರಾ ಸ್ವಾಮಿಗಳೇ?
ಸರ್. ಈಗ ವಾಮಾಚಾರದಲ್ಲಿ ಯಾವುದೇ ರೀತಿ ವಾಮಾಚಾರ ಆಗಿರಲಿ, ಯಾವುದೇ ಆಗಿರಲಿ, ಅಘೋರಿ ವಾಮಾಚಾರ ಮಾಡಿರಲಿ, ಚೌಡಿ ಪ್ರಯೋಗ ಮಾಡಿರಲಿ, ಯಾವುದೇ ರೀತಿ ವಾಮಾಚಾರ ಇದ್ರೂ ಅದನ್ನು ಪರಿಹಾರ ಮಾಡಿಕೊಡ್ತೀರಿ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಸರ್ಪದೋಷ, ಗರುಡದೋಷ, ಈಗ ಮದುವೆಯಾಗಿ ಮಕ್ಕಳಾಗಲ್ಲ, 8 ವರ್ಷ 10 ವರ್ಷ ಇದ್ರೂ ಮಕ್ಕಳಾಗಿರಲ್ಲ, ಅದಕ್ಕೆಲ್ಲ ಮೇನು ಗರುಡದೋಷ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಅದಕ್ಕೆ ಗರುಡದೋಷ ಜಾಸ್ತಿ ಇದ್ದಷ್ಟು ಸರ್ಪದೋಷ ಅಟ್ಯಾಕ್ ಆಗುತ್ತೆ.
ಓಕೆ.
ಅಟ್ಯಾಕ್ ಆದಾಗ ಏನಾಗುತ್ತೆ, ಆ ಕಿಬ್ಬೊಟ್ಟೆ ನೋವು ಬರುತ್ತೆ, ಈ ಭುಜಗಳೆಲ್ಲ ನೋವು, ಹಿಂಡ್ದಂಗೆ ಆಗೋದು, ಇಲ್ಲಿ ಇಳದೆ ಸುಸ್ತು, ಏನು ಕೆಲಸ ಮಾಡೋಕೆ ಬಿಡಲ್ಲ.
ಹ್ಞೂ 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 ಹ್ಞೂ
ಹಾಸ್ಪಿಟ್ಲಲ್ಲಿ ಕೇಳಿದ್ರೆ ಇದೇನಿದು ಆಗಲಿ ಜ್ಞಾಪಕ ಐತೆ, ಬಾಯಲ್ಲಿ ಜ್ಞಾಪಕ ಇದೆ, ಥೈರಾಯ್ಡ್ ಸರಿ ಥೈರಾಯ್ಡ್ ಅಂತ ಹೇಳ್ತಾರೆ.
ಥೈರಾಯ್ಡಾ? ಹಾಂ ಹಾಂ
ಅವ್ರಿಗೆ ಮಂತ್ಲಿ ಪ್ರಾಬ್ಲಮ್ ಎಲ್ಲ ಸ್ಟಾಪ್ ಆಗಿರುತ್ತೆ.
ಹ್ಞೂ
ಮತ್ತು 3 ತಿಂಗಳಿಗೊಂದ್ಸಲ 6 ತಿಂಗಳಿಗೊಂದ್ಸಲ ಆಗುತ್ತೆ. ಅದಾದಾಗ ಅವ್ರಿಗೆ ನರಕ ಕಾಣಿಸುತ್ತೆ.
ಹಾಂ ಹ್ಞೂ ಹ್ಞೂ
ಈ ಕಿಬ್ಬಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆಲ್ಲ ನುಳಿಗ್ದಂಗೆ ಆಗೋದು, ಉಸಿರು ಕಟ್ದಂಗೆ ಆಗೋದು, ಈ ಕೈ ಕಾಲುಗಳೆಲ್ಲ ನೋವುಗಳು, ಎಲ್ಲ ರೀತಿ ನಾನಾ ರೀತಿ ತೊಂದರೆಗಳಿರುತ್ತೆ.
ಹ್ಞೂ ಹ್ಞೂ
ಅದೆಲ್ಲ ಒಂದು ಥೈರಾಯ್ಡ್ ಅದಲ್ಲ, ಅದು ಸರ್ಪದೋಷ ಮತ್ತು ಗರುಡದೋಷ ಎರಡೂ ಅಟ್ಯಾಕ್ ಆಗಿದಾಗ ಆ ರೀತಿ ತೊಂದರೆ ಬರುತ್ತೆ.
ಹ್ಞೂ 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 ಅದೇ ಸ್ವಾಮಿಗಳೇ, ಭಕ್ತಾದಿಗಳಿಗೆ ನೀವೇನು ಹೇಳ್ತೀರಾ?
ಆ ಥರ ಇರುತ್ತೆ ಸರ್ ಅದು.
ಅವರು ಇಲ್ಲಿ ಬಂದು ಇಲ್ಲಿ ಅಮ್ಮನವರು ಪ್ರಾರ್ಥನೆ ಮಾಡಿ ಅವ್ರ ಕಷ್ಟಗಳ ಪರಿಹಾರ ಮಾಡಿಸ್ಕೊಂಡು ನೀವೇನು ಹೇಳ್ತೀರಾ? 100% ಇಲ್ಲಿ ಅಮ್ಮನವ್ರದ್ದು ಪವಾಡ ಅಂತೂ ಇದೆ. ಯಾಕಂದರೆ ನಾವು ಅವಾಗೇ ವಿಡಿಯೋ ಮಾಡ್ತಾ ಇರೋದು. ನಿಮ್ಮ ಕಡೆಯಿಂದನೂ ಏನು ಹೇಳ್ತೀರಾ ಭಕ್ತಾದಿಗಳಿಗೆ ಬರೋರಿಗೆ?
ಸರ್ ಖಂಡಿತವಾಗಿ ಅದಕ್ಕೆ ಗ್ಯಾರಂಟಿ ನಾವು ಕೊಡ್ತೀರಿ.
ಹಾಂ ಹಾಂ
ಆಗಿಲ್ಲ ಅಂದ ಕಾಲಕ್ಕೆ ಅವ್ರು ಆಗಿಲ್ಲ ಸ್ವಾಮಿ, ನಾನು 10,000 ಕೊಟ್ಟಿದ್ದೆ, 5,000 ಕೊಟ್ಟಿದ್ದೆ, ನಾನು ಕಾಸು ವಾಪಸ್ ಕೊಡು, ನಾನು ಕೊಡೋಕ್ಕೂ ರೆಡಿ ಇರ್ತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ನಾವು ಓಪನ್ ಆಗೇ ಚಾಲೆಂಜ್ ಮಾಡ್ತೀನಿ ಎಲ್ಲರ ಹತ್ರ.
ಹೌದು.
ನಾನು ಯಾವುದಕ್ಕೂ ಭಯ ಬಿದ್ದು ಅವಶ್ಯಕತೆ ಇಲ್ಲ ನನಗೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಸುಳ್ಳು ಮೋಸ ಮಾಡ್ತಾಯಿಲ್ಲ, ನಾನು ಯಾರಿಗೇನು ಹೇಳಲ್ಲ.
ಹ್ಞೂ ಹ್ಞೂ
ಬರ್ತೀರಾ, ನೀವು ತ್ರಿಶೂಲ್ ಹಿಡ್ಕೊಂತೀರಾ, ಕುತ್ಕೊಂತೀರಾ, ಅಲ್ಲಿ ಏನು ಪ್ರಾಬ್ಲಮ್ ಇದೆ, ಏನು ತೊಂದರೆ ಇದೆ ನೀವು ಕಣ್ಣಾಗ ನೋಡ್ತೀರಾ, ಲೈವ್ ಟಿವಿನಾಗ ನೋಡ್ದಂಗೆ ಲೈವಾಗಿ ನೋಡ್ತೀರಾ.
ಹ್ಞೂ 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 ಹೌದಾ?
ಅದ್ರ ಮೇಲೆ ನಾವು ಪರಿಹಾರ ಮಾಡ್ಕೊಡ್ತೀನಿ ಅಷ್ಟೇ ಸರ್.
ಇಲ್ಲಿ ಉಳ್ಕೊಳ್ಳೋಕ್ಕೆಲ್ಲ ಜಾಗ ಇದೆಯಲ್ಲ ಸ್ವಾಮಿ?
ಖಂಡಿತ. ಈಗ ನೋಡಿ, ಈಗ ನೀವು ನೋಡಿಸ್ಬೋದು, ಈಗ ಅಲ್ಲಿ ದೇವಸ್ಥಾನದಲ್ಲಿ ಚಿಕ್ಕದಾಗಿರೋದ್ರಿಂದ ಪಕ್ಕದಲ್ಲಿ ಈಗ ಸೆಟ್ ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಇಲ್ಲೂ ಮಲಗ್ಬೋದು, ಅಲ್ಲಿ ಮಲಗ್ಬೋದು, ಎಲ್ಲ ಕಡೆಯೂ ಮಲಗ್ಬೋದು. ಊಟದ ವ್ಯವಸ್ಥೆ 3 ಟೈಮ್ ಬೆಳಗ್ಗೆ ಅದು 3 ಆಗ್ಬೋದು. ಬೆಳಗ್ಗೆ 9ರಿಂದ ಪ್ರಸಾದ ಅನ್ನೋಂಗಿಲ್ಲ ಸರ್, ಪ್ರಸಾದ ಇಷ್ಟಿಷ್ಟು ಕೊಡ್ತಾರೆ, ಇಲ್ಲಿ ಎಷ್ಟು ಬೇಕಾದ್ರೂ ತಿನ್ಬೋದು, ಹೊಟ್ಟೆ ತುಂಬ.
ಅಂದರೆ ಪ್ರಸಾದ. ಹಾಂ ಹಾಂ ಹಾಗೆ. ಹಾಂ ಹಾಂ
ಬೆಳಗ್ಗೆ 9ರಿಂದ ರಾತ್ರಿ 12 ಗಂಟೆ ಆದ್ರೂ ಊಟದ ವ್ಯವಸ್ಥೆ ಇದ್ದೇ ಇರುತ್ತೆ ಸರ್.
ಇದಿರ್ತದೆ. ಹಾಗಾದರೆ ಅಮ್ಮನ ನಂಬ್ಕೊಂಡು ಭಕ್ತಾದಿಗಳು ಬರ್ಬೋದು.
ಖಂಡಿತ ಸರ್, ಖಂಡಿತ ಬರ್ಬೋದು, ಅದ್ರಾಗ ಏನು ಎರಡು ಮಾತೇ ಇಲ್ಲ ಸರ್.
ಧನ್ಯವಾದ ಸ್ವಾಮಿಗಳೇ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
ನಮಸ್ತೆ ಸರ್. ನಮಸ್ತೆ ಸರ್.